ಇನ್ನೊಂದ್ಸಲ ಓದಿ ಸರ್, ಏನಿದೆ?
ಈ ಮಂಟಪದ ಕೆಲಸವ ಗೆಯ್ದ ಆಚಾರಿ ಪಂಬುಚದ ವೆಂಕಟಯ್ಯನು.
ಹ್ಮ್ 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 ಓ, ಇದನ್ನ ಮಾಡಿರೋದು ಶಿಲ್ಪಿ.
ಹಾಂ, ಶಿಲ್ಪಿ ಒಬ್ಬರಿಂದ ಆಗ್ಲಿಕ್ಕೆ ಸಾಧ್ಯವಿಲ್ವಲ್ಲ, ಒಂದು ಕಂಟ್ರಾಕ್ಟ್ರು, ಒಬ್ಬ ಕಂಟ್ರಾಕ್ಟರ್ ಮೇಯ್ನ್ ಶಿಲ್ಪಿ ಹೆಸರಾಗಿರಬೇಕು, ಒಬ್ಬ ಮೇಯ್ನ್ ಶಿಲ್ಪಿ.
ಹಾಂ, ಅವ್ರ ಮುತುವರ್ಜಿಲಿ. ಹಾಂ, ಹ್ಞೂ,
ಹೊಂಬುಚದ ವೆಂಕಟಯ್ಯನ ಹೆಸರು ಸುಮಾರು ಕಡೆ ಬರುತ್ತೆ.
ಎಲ್ಲೆಲ್ಲಿ ಬರುತ್ತೆ?
ಅವನು ಒಂದು ಕನ್ನಡಿಯ ವಿಚಾರದಲ್ಲಿ ಬರುತ್ತೆ.
ಹ್ಞೂ, ಕನ್ನಡಿ.
ಹಾಂ, ವೀರಭದ್ರ ನಾಯಕ ಒಂದು ಕನ್ನಡಿ ಮಾಡ್ಲಿಕ್ಕೆ ಕೊಟ್ಟನಂತೆ. ಆ ಕನ್ನಡಿಗೆ ಫ್ರೇಮ್ ಹಾಕಲಿಕ್ಕೆ ಯಾರೋ ಬೆಲ್ಜಿಯಂ ಒಂದು ವಿದೇಶದವ್ರು ಕೊಟ್ಟಂತಹ ಕನ್ನಡಿ ಅದು ಸ್ವಲ್ಪ ಲಕ್ಷ್ಯ ತಪ್ಪಿ ಎಲ್ಲೋ ಹೊಡೆದೋಯ್ತು. ಇನ್ನು ಸಿಗೋದಿಲ್ಲ, ಇಲ್ಲಿ ಹೋಗಿ ತರಲಿಕ್ಕೆ ಆ ಕಾಲಘಟ್ಟ ಬೇರೆ ಅಲ್ಲ.
ಹೌದು.
ಆವಾಗ ಅವನು ಬೆಳ್ಳಿಲಿ ಒಂದು ಕನ್ನಡಿ ಮಾಡಿ ಅದಕ್ಕೆ ಹೊಳಪು ಕೊಟ್ಟು ಫ್ರೇಮ್ ಮಾಡಿದ ಅಂತ ಹೇಳೋವಂಥ ಮಾಹಿತಿ ಸಿಗತ್ತೆ.
ಓಹೋ, ಬೆಳ್ಳಿ ಫ್ರೇಮು
ಅಂತಹ ಬೆಳ್ಳಿ ಫ್ರೇಮ್ ಅಲ್ಲ, ಕನ್ನಡಿಯ ಬೆಳ್ಳಿ ಅದು.
ಹೇಗಿತ್ತು ಸರ್ ಹಾಗಾದ್ರೆ? ಕನ್ನಡಿನೇ ಬೆಳ್ಳಿ ಅಂತ ಹೇಳಿದ್ರೆ?
ಹಾಂ, ಅದಕ್ಕಷ್ಟು ಹೊಳಪು ಕೊಟ್ಟಾಗ ಮುಖ ಕಾಣುತ್ತೆ ಆ ಥರ.
ಹೌದಾ?
ಹೋ, ಈಗ ಗ್ಲಾಸೇ ಆಗಬೇಕು ಅಂತೇನಿಲ್ಲ.
ಹ್ಞೂ ಹ್ಞೂ
ಆ ಕಾಲಘಟ್ಟದಲ್ಲಿ ಬೇರೆ ಬೇರೆ ಟೈಪ್ನಲ್ಲಿ ಗ್ಲಾಸ್ ಹುಟ್ಟಕ್ಕಿಂತ ಮುಂಚೆ ಕನ್ನಡಿ ಇರಲಿಲ್ವಾ?
ಹ್ಞೂ ಇದ್ದು ಇತ್ತು.
ಇತ್ತು. ಆವಾಗ ಬೇರೆ ಬೇರೆ ಟೈಪ್ನಲ್ಲಿ ಮಾಡ್ತಿದ್ರು. ಲೋಹದಿಂದಲೇ ಕನ್ನಡಿ ಮಾಡ್ತಾ ಇರುವಂಥದ್ದನ್ನು ನಾವು ಕಾಣ್ಬೋದು.
ಹ್ಞೂ. ಓ, ದೇವಸ್ಥಾನಕ್ಕೆ ಮೂರು ಭಾಗದಿಂದ ಎಂಟ್ರಿ ಇದೆಯಾ?
ಹೌದು, ಈ ದೇವಸ್ಥಾನದ ವಾಸ್ತುನೇ ಹಾಗೆ. ದೇವಸ್ಥಾನಕ್ಕೆ ಈ ಮೂರು ಬಾಗಿಲು ಇರಬೇಕು ಅಂತ, ನಾಲ್ಕು ಇರಬೇಕು. ಆದರೆ ಹಿಂದ್ಗಡೆ ಏನಾಗಿರತ್ತೆ, ಅದು ಬಾಗಿಲಾಗಿರೋದಿಲ್ಲ, ಬಾಗಿಲು ಸ್ವರೂಪ ಕೊಟ್ಟಿರ್ತಾನೆ ಅಷ್ಟೇ. ಇದು ವೆಂಕಟಪ್ಪ ನಾಯಕನ ಕಾಲದಲ್ಲಿ ಕಟ್ಟಲ್ಪಟ್ಟಂತಹ ಭಾಗ. ವೆಂಕಟಪ್ಪ ನಾಯಕನ ಕಾಲದಲ್ಲಿ ಅವನು ಸ್ವತಂತ್ರ ಆಗಿದ್ದ. Keladi ಸಂಸ್ಥಾನ ಸ್ವತಂತ್ರ ಆಗಿತ್ತು, ವಿಜಯನಗರ ಹೋಗಿತ್ತು ಆ ಸಮಯದಲ್ಲಿ. ಆ ಸಮಯದಲ್ಲಿ ಕಟ್ಟಿದಂಥದ್ದು. ಸ್ವಲ್ಪ ಆರ್ಥಿಕವಾಗಿ ಸುಸ್ಥಿರವಾದಾಗ ಇಂತಹ ಒಂದು ದೇವಸ್ಥಾನ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯವಾಯಿತು. ಅದರ ಹಿಂಭಾಗ ಸಂಕಣ್ಣ ನಾಯಕನ ಕಾಲದಲ್ಲಿ ಕಟ್ಟಲ್ಪಟ್ಟಂತಹ ಭಾಗ.
ಹ್ಞೂ ಹ್ಞೂ.
ಈ ದೇವಸ್ಥಾನ ನಿರ್ಮಾಣ ಮಾಡಬೇಕಾ ನೋಡಿ, ಆ ಜಾಗ ಕೆಳಗಿನ ಜಾಗ ನೋಡಿ, ಮೇಲಿನ ಜಾಗ ನೋಡಿ, ಒಂದು ಸಮತಟ್ಟು ಪ್ರದೇಶ, ಇದ್ರ ಹಿಂಗೆ ಸ್ಲೋಪ್. ಅಂದರೆ ಇದು ಯಾವುದೇ ಶಿಲಾಮಯ ದೇವಸ್ಥಾನ ಮಾಡಬೇಕಾದ್ರೂ ತಳಭಾಗ ಪೂರ್ಣ ಕೆಳಗೆ ಕಲ್ಲು ಸಿಗುವ ತನಕ ತೆಗಿಬೇಕಾಗತ್ತೆ, ಮಣ್ಣನ್ನು ತೆಗಿಬೇಕಾಗತ್ತೆ. ಹಾಗಾಗಿ ಎಂತಹ ಭೂಕಂಪಕ್ಕೂ ಕೂಡ ನಮ್ಮ ದೇವಸ್ಥಾನಗಳು ಕುಸಿದೇ ಇರ್ಲಿಕ್ಕೆ ಅದು ಒಂದು ಕಾರಣ. ಕೆಳಗಡೆ ಮಣ್ಣು ಇರೋದಿಲ್ಲ, ಕಲ್ಲು ಸಿಕ್ಕಿರತ್ತೆ, ಹಾಗಾಗಿ ಸ್ಲಿಪ್ ಆಗುವ ಸಾಧ್ಯತೆ ಇರೋದಿಲ್ಲ. ಹಾಗಾಗಿ.